ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮ್ಮದು ಇದು ಬಹಳ ಅಮೂಲ್ಯ ಜನ್ಮವಾಗಿದೆ. ಈ ಜನ್ಮದಲ್ಲಿಯೇ ನೀವು ಮನುಷ್ಯರಿಂದ ದೇವತೆಗಳಾಗಲು ಪಾವನರಾಗುವ ಪುರುಷಾರ್ಥ ಮಾಡಬೇಕಾಗಿದೆ. ಶಿವ ಭಗವಾನುವಾಚ. ಮೊಟ್ಟ ಮೊದಲಿಗೆ ತಂದೆ ಮಕ್ಕಳಿಗೆ ತಿಳಿಸ್ತಾರೆ, ಮಕ್ಕಳೇ ದೇಹಿ ಅಭಿಮಾನಿ ಭವ, ತಮ್ಮನ್ನು ಆತ್ಮವೆಂದು ತಿಳಿಯಿರಿ. ಗೀತೆಯಲ್ಲಿ ಭಲೆ ಏನೇ ಇರಲಿ, ಆದರೆ ಅವೆಲ್ಲವೂ ಭಕ್ತಿ ಮಾರ್ಗದ ಶಾಸ್ತ್ರಗಳಾಗಿವೆ. ತಂದೆ ತಿಳಿಸ್ತಾರೆ, ನಾನು ಜ್ಞಾನ ಸಾಗರನಾಗಿದ್ದೇನೆ, ನೀವು ಮಕ್ಕಳಿಗೆ ಜ್ಞಾನ ತಿಳಿಸ್ತೇನೆ. ಯಾವ ಜ್ಞಾನ ತಿಳಿಸ್ತಾರೆ? ಸೃಷ್ಟಿಯ ಅಥವಾ ನಾಟಕದ ಆದಿಮಧ್ಯಾಂತ್ಯದ ಜ್ಞಾನ ತಿಳಿಸ್ತಾರೆ. ಇದು ವಿದ್ಯೆಯಾಗಿದೆ. ಚರಿತ್ರೆ ಮತ್ತು ಭೂಗೋಳವಿದೆಯಲ್ಲವೇ? ಭಕ್ತಿ ಮಾರ್ಗದಲ್ಲಿ ಯಾರೂ ಚರಿತ್ರೆ ಭೂಗೋಳವನ್ನು ಓದೋದಿಲ್ಲ, ಹೆಸರನ್ನೂ ತೆಗೆದುಕೊಳ್ಳೋದಿಲ್ಲ. ಸಾಧು ಸಂತ ಮೊದಲಾದವರು ಕುಳಿತು ಶಾಸ್ತ್ರಗಳನ್ನು ಓದುತ್ತಾರೆ. ಈ ತಂದೆಯಂತೂ ಯಾವುದೇ ಶಾಸ್ತ್ರವನ್ನು ಓದಿ ತಿಳಿಸೋದಿಲ್ಲ. ನಿಮ್ಮನ್ನು ಈ ವಿದ್ಯೆಯಿಂದ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡ್ತಾರೆ. ನೀವು ಮನುಷ್ಯರಿಂದ ದೇವತೆಗಳಾಗುವುದಕ್ಕಾಗಿಯೇ ಬರ್ತೀರಿ. ಅವರೂ ಮನುಷ್ಯರೇ, ಇಲ್ಲಿರುವವರೂ ಮನುಷ್ಯರೇ. ಆದರೆ ಹೇ ಪತಿತ ಪಾವನ ಬನ್ನಿ ಎಂದು ಇಲ್ಲಿರುವವರು ಕರೀತಾರೆ. ಇದಂತೂ ನಿಮಗೆ ತಿಳಿದಿದೆ, ದೇವತೆಗಳು ಪಾವನರಾಗಿದ್ದಾರೆ, ಉಳಿದಂತೆ ಎಲ್ಲರೂ ಅಪವಿತ್ರ ಮನುಷ್ಯರಾಗಿದ್ದಾರೆ. ಅವರು ದೇವತೆಗಳಿಗೆ ನಮಸ್ಕಾರ ಮಾಡ್ತಾರೆ, ಅವರನ್ನು ಪಾವನರು, ತಮ್ಮನ್ನು ಪತಿತರೆಂದು ತಿಳಿತಾರೆ. ಆದರೂ ದೇವತೆಗಳು ಹೇಗೆ ಪಾವನರಾದರು, ಯಾರು ಮಾಡಿದರು ಎಂಬುದನ್ನು ಯಾವುದೇ ಮನುಷ್ಯ ಮಾತ್ರರೂ ತಿಳಿದುಕೊಂಡಿಲ್ಲ.
ಆದ್ದರಿಂದ ತಂದೆ ತಿಳಿಸ್ತಾರೆ, ತಮ್ಮನ್ನು ಆತ್ಮವೆಂದು ತಿಳಿಯಿರಿ, ತಂದೆ ನೆನಪು ಮಾಡಿ. ಇದರಲ್ಲಿಯೇ ಪರಿಶ್ರಮವಿದೆ. ದೇಹಾಭಿಮಾನವಿರಬಾರದು. ಆತ್ಮ ಅವಿನಾಶಿಯಾಗಿದೆ. ಸಂಸ್ಕಾರ ಆತ್ಮದಲ್ಲಿಯೇ ಇರ್ತದೆ. ಆತ್ಮ ಒಳ್ಳೆಯ ಅಥವಾ ಕೆಟ್ಟ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗ್ತದೆ. ಆದ್ದರಿಂದ ಈಗ ತಂದೆ ತಿಳಿಸ್ತಾರೆ, ದೇಹಿ ಅಭಿಮಾನಿಗಳಾಗಿ ತಮ್ಮ ಆತ್ಮವನ್ನೂ ಸಹ ಯಾರೂ ಅರಿತುಕೊಂಡಿಲ್ಲ. ಯಾವಾಗ ರಾವಣ ರಾಜ್ಯ ಆರಂಭವಾಗುತ್ತದೆಯೋ ಆಗ ಅಂಧಕಾರದ ಮಾರ್ಗ ಆರಂಭವಾಗ್ತದೆ. ದೇಹಾಭಿಮಾನಿಗಳಾಗ್ತಾರೆ. ಮುಸಲ್ಮಾನರು ಹೇಳ್ತಾರೆ, ಅವರು ಅಲ್ಲಾಹು ಎಂದು ಹೇಳುವ ಬದಲು ಅಲ್ಲಾಹು ಅಂದರೆ ಅಲ್ಲಾ ಆಗಿದ್ದೇನೆ ಎಂದು ಹೇಳ್ತಾರೆ. ಅಲ್ಲಾಹು ಎಂದರೆ ಅವರು ಅಲ್ಲಾ ಆಗಿದ್ದಾರೆಂದರ್ಥ. ಮತ್ತು ಇಲ್ಲಿ ಸ್ವಯಂ ಸ್ವಯಂವನ್ನು ಅಲ್ಲಾ ಎಂದು ಹೇಳ್ತಾರೆ. ಆದ್ದರಿಂದ ತಂದೆ ಕುಳಿತು ತಿಳಿಸ್ತಾರೆ, ಇದು ಅತ್ಯಂತ ದೊಡ್ಡ ತಪ್ಪು. ಇದನ್ನು ತಂದೆ ತಿಳಿಸ್ತಾರೆ, ನಾವು ಯಾರ ಬಳಿ ಬಂದಿದ್ದೇವೆಂದು ನೀವು ತಿಳಿದುಕೊಂಡಿದ್ದೀರಿ, ಇವರ ಬಳಿ ಅಲ್ಲ. ನಾವು ನಾನು ಇವರಲ್ಲಿ ಪ್ರವೇಶ ಮಾಡಿದ್ದೇನೆ. ಇದು ಇವರ ಬಹಳ ಜನ್ಮಗಳ ಅಂತಿಮದ ಪತಿತ ಜನ್ಮವಾಗಿದೆ. ಬಹಳ ಜನ್ಮಗಳು ಯಾವುದು ಅದನ್ನೂ ತಿಳಿಸಿದ್ದಾರೆ. ಅರ್ಧಕಲ್ಪ ಪವಿತ್ರ ಜನ್ಮವಾಗಿದೆ, ಇನ್ನು ಅರ್ಧಕಲ್ಪ ಪತಿತ ಜನ್ಮವಾಗಿದೆ. ಅಂದಾಗ ಇವರೂ ಸಹ ಪತಿತರ ಆದಂತಲ್ಲವೇ? ಬ್ರಹ್ಮಾರವರು ತಮ್ಮನ್ನು ದೇವತೆ ಅಥವಾ ಈಶ್ವರನೆಂದು ಹೇಳಿಕೊಳ್ಳೋದಿಲ್ಲ. ಪ್ರಜಾಪಿತ ಬ್ರಹ್ಮ ದೇವತೆಯಾಗಿದ್ದರು. ಆದ್ದರಿಂದಲೇ ಬ್ರಹ್ಮ ದೇವತಾಯ ನಮಃ ಎಂದು ಹೇಳುತ್ತಾರೆಂದು ಮನುಷ್ಯರು ತಿಳಿದುಕೊಳ್ತಾರೆ. ಆದರೆ ತಂದೆ ತಿಳಿಸ್ತಾರೆ, ಬ್ರಹ್ಮ ಯಾರು ಪತಿತರಾಗಿದ್ದರೋ ಬಹಳ ಜನ್ಮಗಳ ಅಂತಿಮದಲ್ಲಿ ಅವರೇ ಮತ್ತೆ ಪಾವನರಾಗಿ ಮತ್ತೆ ದೇವತೆಯಾಗ್ತಾರೆ. ನೀವು ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೀರಿ. ನೀವು ಬ್ರಾಹ್ಮಣರು, ಈ ಬ್ರಹ್ಮಾರವರು ಸಹ ಬ್ರಾಹ್ಮಣರಾಗಿದ್ದಾರೆ. ಇವರಿಗೆ ದೇವತೆ ಎಂದು ಯಾರು ಹೇಳ್ತಾರೆ? ಬ್ರಹ್ಮನಿಗೆ ಬ್ರಾಹ್ಮಣನೆಂದು ಹೇಳಲಾಗುತ್ತದೆಯೇ ಹೊರತು ದೇವತೆಯೆಂದಲ್ಲ. ಇವರು ಪವಿತ್ರರಾದಾಗಲೂ ಸಹ ಬ್ರಹ್ಮನಿಗೆ ದೇವತೆಯೆಂದು ಹೇಳೋದಿಲ್ಲ. ಎಲ್ಲಿಯವರೆಗೆ ಇವರು ವಿಷ್ಣು ಆಗೋದಿಲ್ಲವೋ ಅಲ್ಲಿಯವರೆಗೆ ದೇವತೆಯೆಂದು ಹೇಳೋದಿಲ್ಲ. ನೀವು ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದೀರಿ. ನಿಮ್ಮನ್ನು ಮೊಟ್ಟ ಮೊದಲಿಗೆ ಶೂದ್ರರಿಂದ ಬ್ರಾಹ್ಮಣರು, ಬ್ರಾಹ್ಮಣರಿಂದ ದೇವತೆಗಳನ್ನಾಗಿ ಮಾಡ್ತೇನೆ. ಇದು ನಿಮ್ಮ ಅಮೂಲ್ಯ ವಜ್ರ ಸಮಾನ ಜನ್ಮವೆಂದು ಹೇಳಲಾಗ್ತದೆ. ಭಲೆ ಕರ್ಮಭೋಗವಂತೂ ಇದ್ದೇ ಇರ್ತದೆ. ಆದ್ದರಿಂದಲೇ ತಂದೆ ತಿಳಿಸ್ತಾರೆ, ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯಾದ ನನ್ನ ನೆನಪು ಮಾಡ್ತಾ ಇರಿ. ಇದು ಅಭ್ಯಾಸವಾದಾಗಲೇ ವಿಕರ್ಮಗಳು ವಿನಾಶವಾಗ್ತವೆ. ದೇಹಧಾರಿ ಎಂದು ತಿಳಿದಾಗ ವಿಕರ್ಮಗಳು ವಿನಾಶವಾಗೋದಿಲ್ಲ. ಆತ್ಮ ಬ್ರಾಹ್ಮಣನಲ್ಲ. ಶರೀರ ಜೊತೆ ಇದ್ದಾಗಲೇ ಬ್ರಾಹ್ಮಣರು ಮತ್ತೆ ದೇವತೆಗಳು ಶೂದ್ರರಾಗ್ತಾರೆ. ಅಂದಾಗ ಈಗ ತಂದೆ ನೆನಪು ಮಾಡುವುದರಲ್ಲಿ ಪರಿಶ್ರಮವಿದೆ. ಇದು ಸಹಜ ಯೋಗವಾಗಿದೆ. ತಂದೆ ತಿಳಿಸ್ತಾರೆ, ಇದು ಸಹಜಕ್ಕಿಂತ ಸಹಜವಾಗಿದೆ. ಇದು ಕೆಲವರಿಗೆ ಬಹಳ ಕಷ್ಟವೆನಿಸ್ತದೆ. ಪದೇ ಪದೇ ದೇಹಾಭಿಮಾನದಲ್ಲಿ ಬಂದು ತಂದೆಯನ್ನು ಮರೆತು ಹೋಗ್ತಾರೆ.
ದೇಹಿ ಅಭಿಮಾನಿಯಾಗುವುದರಲ್ಲಿ ಸಮಯವಂತೂ ಹಿಡಿಸುತ್ತದೆಯಲ್ಲವೇ? ನೀವೀಗ ಏಕರಸವಾಗಿ ಇರಿ, ಏಕೆಂದರೆ ತಂದೆಯ ನೆನಪು ಸ್ಥಿರವಾಗಿ ನಿಂತು ಬಿಡಲು ಸಾಧ್ಯವಿಲ್ಲ. ಕರ್ಮಾತೀತ ಸ್ಥಿತಿಯನ್ನು ಪಡೆದರೆ ನಂತರ ಈ ಶರೀರವೂ ಇರೋದಿಲ್ಲ. ಪವಿತ್ರ ಆತ್ಮ ಹಗುರವಾಗಿ ಒಮ್ಮೆಲೆ ಶರೀರವನ್ನು ಬಿಟ್ಟು ಬಿಡುವುದು. ಪವಿತ್ರ ಆತ್ಮದ ಜೊತೆಗೆ ಅಪವಿತ್ರ ಶರೀರವಿರಲು ಸಾಧ್ಯವಿಲ್ಲ. ಅಂದರೆ ಈ ದಾದಾರವರು ಬಹಳ ದೂರ ತಲುಪಿದ್ದಾರೆಂದಲ್ಲ. ಇವರೂ ಸಹ ಹೇಳ್ತಾರೆ, ನೆನಪಿನದ್ದು ಬಹಳ ಪರಿಶ್ರಮವಾಗಿದೆ. ದೇಹಾಭಿಮಾನದಲ್ಲಿ ಬರೋದರಿಂದ ಉಲ್ಟಾ ಸುಲ್ಟಾ ಮಾತನಾಡುವುದು, ಜಗಳ ಕಲಹ ಮಾಡುವುದು ಇತ್ಯಾದಿ ನಡೀತದೆ. ನಾವೆಲ್ಲ ಆತ್ಮಗಳು ಸಹೋದರರಾಗಿದ್ದೇವೆ ಎಂದಾಗ ಆತ್ಮಕ್ಕೆ ಏನೂ ಇರೋದಿಲ್ಲ. ದೇಹಾಭಿಮಾನದಿಂದಲೇ ಈ ಸ್ಥಿತಿಯಾಗಿದೆ. ಈಗ ನೀವು ಮಕ್ಕಳು ದೇಹಿ ಅಭಿಮಾನಿಗಳಾಗಬೇಕಾಗಿದೆ. ಹೇಗೆ ದೇವತೆಗಳು ಕ್ಷೀರಖಂಡವಾಗಿದ್ದಾರೆಯೋ ಹಾಗೆಯೇ ನೀವು ಸಹ ಪರಸ್ಪರ ಕ್ಷೀರಖಂಡವಾಗಿರಬೇಕು. ನೀವೆಂದೂ ಉಪ್ಪು ನೀರಾಗಬಾರದು. ಯಾರು ದೇಹಾಭಿಮಾನಿ ಮನುಷ್ಯರಿದ್ದಾರೆಯೋ ಅವರು ಉಲ್ಟಾ ಸುಲ್ಟಾ ಮಾತನಾಡ್ತಾರೆ, ಜಗಳವಾಡ್ತಾರೆ. ನೀವು ಮಕ್ಕಳಲ್ಲಿ ಈ ಹವ್ಯಾಸವಿರಲು ಸಾಧ್ಯವಿಲ್ಲ. ಇಲ್ಲಂತೂ ನೀವು ದೇವತೆಗಳಾಗಲು ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ. ಕರ್ಮಾತೀತ ಸ್ಥಿತಿಯನ್ನು ಪಡೆಯಬೇಕಾಗಿದೆ. ನಿಮಗೆ ಗೊತ್ತಿದೆ, ಈ ಶರೀರ, ಈ ಪ್ರಪಂಚ ಹಳೆಯ ತಮೋಪ್ರಧಾನವಾಗಿದೆ. ಹಳೆಯ ವಸ್ತುವಿನೊಂದಿಗೆ, ಹಳೆಯ ಸಂಬಂಧದೊಂದಿಗೆ ತಿರಸ್ಕಾರ ಉಂಟಾಗಬೇಕು. ದೇಹಾಭಿಮಾನದ ಮಾತುಗಳನ್ನು ಬಿಟ್ಟು ತಮ್ಮನ್ನು ಆತ್ಮವೆಂದು ತಿಳಿದು ತಂದೆಯ ನೆನಪು ಮಾಡಬೇಕಾಗಿದೆ. ಆಗಲೇ ಪಾಪಗಳು ವಿನಾಶವಾಗ್ತವೆ. ಬಹಳ ಮಕ್ಕಳು ನೆನಪಿನಲ್ಲಿ ಅನುತ್ತೀರ್ಣರಾಗ್ತಾರೆ. ಜ್ಞಾನವನ್ನು ತಿಳಿಸೋದರಲ್ಲಿ ಬಹಳ ತೀಕ್ಷ್ಣವಾಗಿ ಹೋಗ್ತಾರೆ. ಆದರೆ ನೆನಪಿನ ಪರಿಶ್ರಮ ಬಹಳ ದೊಡ್ಡದಾಗಿದೆ, ದೊಡ್ಡ ಪರೀಕ್ಷೆಯಾಗಿದೆ. ಅರ್ಧಕಲ್ಪದ ಹಳೆಯ ಭಕ್ತರೇ ಅರಿತುಕೊಳ್ತಾರೆ. ಭಕ್ತಿಯಲ್ಲಿ ಯಾರು ಕೊನೆಯಲ್ಲಿ ಬಂದಿದ್ದಾರೆಯೋ ಅವರು ಅಷ್ಟೊಂದು ಅರಿತುಕೊಳ್ಳಲು ಸಾಧ್ಯವಿಲ್ಲ. ತಂದೆ ಈ ಶರೀರದಲ್ಲಿ ಬಂದು ತಿಳಿಸ್ತಾರೆ, ನಾನು ಪ್ರತಿ ಐದು ಸಾವಿರ ವರ್ಷಗಳ ನಂತರ ಬರ್ತೇನೆ. ನಾಟಕದಲ್ಲಿ ನಮ್ಮ ಪಾತ್ರವಿದೆ ಮತ್ತು ಒಂದೇ ಬಾರಿ ಬರ್ತೇನೆ. ಇದು ಅದೇ ಸಂಗಮಯುಗವಾಗಿದೆ. ಯುದ್ಧವೂ ಸಮ್ಮುಖದಲ್ಲಿದೆ. ಈ ನಾಟಕ ಐದು ಸಾವಿರ ವರ್ಷಗಳದ್ದಾಗಿದೆ. ಒಂದು ವೇಳೆ ಕಲಿಯುಗದ ಆಯುಸ್ಸು ಇನ್ನೂ ನಲವತ್ತು ಸಾವಿರ ವರ್ಷಗಳಿದ್ದಿದ್ದರೆ ಏನಾಗುವುದೋ ಗೊತ್ತಿಲ್ಲ. ಭಲೆ ಭಗವಂತನೇ ಬಂದು ಬಿಟ್ಟರೂ ಸಹ ನಾವು ಶಾಸ್ತ್ರಗಳ ಮಾರ್ಗವನ್ನು ಬಿಡುವುದಿಲ್ಲವೆಂದು ಅವರು ಹೇಳ್ತಾರೆ. ನಲವತ್ತು ಸಾವಿರ ವರ್ಷಗಳ ನಂತರ ಯಾವ ಭಗವಂತ ಬರುವನೆಂಬುದೂ ಸಹ ಅವರಿಗೆ ತಿಳಿದಿಲ್ಲ. ಕೆಲವರು ಕೃಷ್ಣನ ಕೃಷ್ಣ ಭಗವಂತ ಬರುವನೆಂದು ತಿಳಿತಾರೆ. ಇನ್ನು ಸ್ವಲ್ಪವೇ ಮುಂದೆ ಹೋದಂತೆ ನಿಮ್ಮ ಹೆಸರು ಪ್ರಸಿದ್ಧವಾಗುವುದು. ಆದರೆ ಆ ಸ್ಥಿತಿ ಬೇಕು.
ಪರಸ್ಪರ ಪ್ರೀತಿ ಇರಬೇಕು. ನೀವು ಈಶ್ವರಿಯ ಸಂತಾನರಾಗಿದ್ದೀರಲ್ಲವೇ? ನೀವು ಈಶ್ವರನ ಸೇವಾಧಾರಿಗಳೆಂದು ಗಾಯನ ಮಾಡಲ್ಪಟ್ಟಿದ್ದೀರಿ. ನಾವು ಪತಿತ ಭಾರತವನ್ನು ಪಾವನ ಮಾಡಲು ತಂದೆಗೆ ಸಹಯೋಗಿಗಳಾಗಿದ್ದೇವೆ. ಬಾಬಾ ಕಲ್ಪಕಲ್ಪವೂ ನಾವು ಆತ್ಮಾಭಿಮಾನಿಗಳಾಗಿ ತಮ್ಮ ಶ್ರೀಮತದನುಸಾರ ಯೋಗ ಬಲದಿಂದ ನಮ್ಮ ವಿಕರ್ಮಗಳನ್ನು ವಿನಾಶ ಮಾಡಿಕೊಳ್ಳುತ್ತೇವೆಂದು ನೀವು ಹೇಳ್ತೀರಿ. ಯೋಗ ಬಲ ಶಾಂತಿಯ ಬಲವಾಗಿದೆ. ಶಾಂತಿಯ ಬಲ ಮತ್ತು ವಿಜ್ಞಾನದ ಬಲದಲ್ಲಿ ರಾತ್ರಿ ಹಗಲಿನ ಅಂತರವಿದೆ. ಮುಂದೆ ಹೋದಂತೆ ನಿಮಗೆ ಬಹಳಷ್ಟು ಸಾಕ್ಷಾತ್ಕಾರಗಳಾಗ್ತವೆ. ಎಷ್ಟೊಂದು ಮಕ್ಕಳು ಸಾಕ್ಷಾತ್ಕಾರ ಮಾಡಿದರು, ಪಾತ್ರವನ್ನು ಅಭಿನಯಿಸಿದರು, ಆದರೆ ಇಂದು ಅವರು ಇಲ್ಲ. ಮಾಯೆ ತಿಂದು ಬಿಟ್ಟಿತು. ಯೋಗದಲ್ಲಿಲ್ಲದೆ ಇರುವ ಕಾರಣ ಮಾಯೆ ತಿಂದು ಬಿಟ್ಟಿದೆ ಬಿಡುತ್ತದೆ. ಯಾವಾಗ ನಮಗೆ ಭಗವಂತನೇ ಓದಿಸುತ್ತಾರೆಂದು ಮಕ್ಕಳಿಗೆ ಗೊತ್ತಿದೆ ಎಂದ ಮೇಲೆ ನಿಯಮಾನುಸಾರವಾಗಿ ಓದಬೇಕಲ್ಲವೇ? ಇಲ್ಲದಿದ್ದರೆ ಬಹಳ ಬಹಳ ಕಡಿಮೆ ಪದವಿ ಪಡೀತೀರಿ, ಬಹಳ ಶಿಕ್ಷೆಗಳನ್ನು ಅನುಭವಿಸ್ತೀರಿ. ಜನ್ಮ ಜನ್ಮಾಂತರದ ಪಾಪಿಯಾಗಿದ್ದೇನೆಂದು ಹಾಡುತ್ತಾರಲ್ಲವೇ? ಸತ್ಯಯುಗದಲ್ಲಂತೂ ರಾವಣ ರಾಜ್ಯವೇ ಇಲ್ಲವೆಂದ ಮೇಲೆ ವಿಕಾರದ ಹೆಸರು ಹೇಗಿರಲು ಸಾಧ್ಯ? ಅದು ಸಂಪೂರ್ಣ ನಿರ್ವಿಕಾರಿ ರಾಜ್ಯವಾಗಿರ್ತದೆ. ಇದು ರಾವಣ ರಾಜ್ಯ, ಅದು ರಾಮರಾಜ್ಯವಾಗಿದೆ. ಈ ಸಮಯದಲ್ಲಿ ಎಲ್ಲರೂ ತಮೋಪ್ರಧಾನರಾಗಿದ್ದಾರೆ. ಪ್ರತಿಯೊಬ್ಬ ಮಗುವೂ ಸಹ ತಮ್ಮ ಸ್ಥಿತಿಯ ಪರಿಶೀಲನೆ ಮಾಡಿಕೊಳ್ಳಬೇಕು. ನಾವೆಷ್ಟು ಸಮಯ ತಂದೆಯ ನೆನಪಿನಲ್ಲಿರ್ತೇವೆ, ದೈವಿ ಗುಣಗಳನ್ನು ಎಲ್ಲಿಯವರೆಗೆ ಧಾರಣೆ ಮಾಡಿದ್ದೇವೆ? ಮುಖ್ಯ ಮಾತು ಒಳಗೆ ನೋಡಿಕೊಳ್ಳಬೇಕು. ನನ್ನಲ್ಲಿ ಯಾವುದೇ ಅವಗುಣಗಳಂತೂ ಇಲ್ಲವೇ? ನಮ್ಮ ಆಹಾರ ಪಾನೀಯಗಳು ಹೇಗಿವೆ? ಇಡೀ ದಿನದಲ್ಲಿ ಯಾವುದೇ ವ್ಯರ್ಥ ಮಾತು ಅಥವಾ ಸುಳ್ಳು ಹೇಳುತ್ತಿಲ್ಲವೇ? ಶರೀರ ನಿರ್ವಹಣಾರ್ಥವಾಗಿ ಸುಳ್ಳು ಹೇಳಬೇಕಾಗುತ್ತದೆಯಲ್ಲವೇ? ಮತ್ತೆ ಪಾಪವೂ ಕಳೆಯಲೆಂದು ಮನುಷ್ಯರು ದಾನ ಧರ್ಮ ಮಾಡ್ತಾರೆ. ಒಳ್ಳೆಯ ಕರ್ಮ ಮಾಡುತ್ತಾರೆಂದರೆ ಅದಕ್ಕೂ ಪ್ರತಿಫಲ ಸಿಗ್ತದೆ. ಯಾರಾದರೂ ಆಸ್ಪತ್ರೆ ಕಟ್ಟಿಸಿದರೆ ಮುಂದಿನ ಜನ್ಮದಲ್ಲಿ ಒಳ್ಳೆಯ ಆರೋಗ್ಯ ಸಿಗುವುದು. ಕಾಲೇಜು ಕಟ್ಟಿಸಿದರೆ ಚೆನ್ನಾಗಿ ಓದ್ತಾರೆ, ಆದರೆ ಹಿಂದಿನ ಪಾಪಕ್ಕೆ ಪ್ರಾಯಶ್ಚಿತ್ತವೇನು? ಅದಕ್ಕಾಗಿ ಗಂಗಾ ಸ್ನಾನ ಮಾಡಲು ಹೋಗ್ತಾರೆ. ಬಾಕಿ ಯಾರು ಧನ ದಾನ ಮಾಡುತ್ತಾರೆಯೋ ಅದಕ್ಕೆ ಪ್ರತಿಫಲವಾಗಿ ಇನ್ನೊಂದು ಜನ್ಮದಲ್ಲಿ ಸಿಗ್ತದೆ. ಅದರಲ್ಲಿ ಪಾಪ ಪರಿಹಾರವಾಗುವ ಮಾತೇ ಇಲ್ಲ. ಅಲ್ಲಿ ಈಶ್ವರ ಅರ್ಥವಾಗಿ ಕೊಟ್ಟರು ಮತ್ತು ಈಶ್ವರ ಅಲ್ಪಕಾಲಕ್ಕಾಗಿ ಕೊಟ್ಟರು. ಅದು ಹಣದ ವ್ಯವಹಾರವಾಗಿರ್ತದೆ. ಆದರೆ ಇಲ್ಲಂತೂ ನೀವು ಪಾವನರಾಗಬೇಕಾಗಿದೆ. ಅಂದ ಮೇಲೆ ಒಬ್ಬ ತಂದೆಯ ನೆನಪಿನ ವಿನಃ ಮತ್ಯಾವುದೇ ಉಪಾಯವಿಲ್ಲ. ಪಾವನರು ಮತ್ತೆ ಪತಿತ ಪ್ರಪಂಚದಲ್ಲಿರಲು ಸಾಧ್ಯವಿಲ್ಲ. ಅವರು ಈಶ್ವರಾರ್ಥವಾಗಿ ಪರೋಕ್ಷವಾಗಿ ಕೊಡ್ತಾರೆ. ಈಗಂತೂ ಈಶ್ವರ ತಿಳಿಸ್ತಾರೆ, ನಾನು ಪಾವನರನ್ನಾಗಿ ಮಾಡಲು ಸಮ್ಮುಖದಲ್ಲಿ ಬಂದಿದ್ದೇನೆ. ನಾನಂತೂ ದಾತನಾಗಿದ್ದೇನೆ. ನೀವು ನನಗೆ ಕೊಡುತ್ತೀರೆಂದರೆ ನಾನೂ ಪ್ರತಿಫಲವಾಗಿ ಕೊಡ್ತೇನೆ. ನಾನೇನೂ ನನ್ನ ಬಳಿ ದೊಡ್ಡ ದೊಡ್ಡ ಮಹಲುಗಳನ್ನು ಕಟ್ಟಿ ನಾನೇನೂ ನನ್ನ ಬಳಿ ಇಟ್ಟುಕೊಳ್ಳೋದಿಲ್ಲ. ನೀವು ಮಕ್ಕಳಿಗಾಗಿಯೇ ಈ ಮನೆಗಳನ್ನು ಕಟ್ಟಿಸಲಾಗಿದೆ. ಸನ್ಯಾಸಿಗಳಂತೂ ತಮಗಾಗಿ ದೊಡ್ಡ ದೊಡ್ಡ ಮಹಲುಗಳನ್ನು ಕಟ್ಟಿಸ್ತಾರೆ. ಇಲ್ಲಂತೂ ಶಿವತಂದೆ ತಮಗಾಗಿ ಏನನ್ನೂ ಮಾಡಿಕೊಳ್ಳೋದಿಲ್ಲ. ತಿಳಿಸ್ತಾರೆ, ಮಕ್ಕಳೇ, ನೀವು ಕೊಟ್ಟಿದ್ದಕ್ಕೆ ಪ್ರತಿಯಾಗಿ ನಿಮಗೆ ಇಪ್ಪತ್ತೊಂದು ಜನ್ಮಗಳಿಗೆ ಹೊಸ ಪ್ರಪಂಚದಲ್ಲಿ ಸಿಗುವುದು. ಏಕೆಂದರೆ ಸಮ್ಮುಖದಲ್ಲಿ ವ್ಯವಹರಿಸುತ್ತೀರಿ. ನೀವು ಏನೆಲ್ಲ ಹಣ ಕೊಡುತ್ತೀರೋ ಅದು ನಿಮ್ಮ ಕೆಲಸಕ್ಕೇ ಬರ್ತದೆ. ಭಕ್ತಿ ಮಾರ್ಗದಲ್ಲಿಯೂ ಸಹ ದಾತನಾಗಿದ್ದೇನೆ ಅಂದಾಗ ಈಗಲೂ ದಾತನಾಗಿದ್ದೇನೆ. ಅದು ಪರೋಕ್ಷ, ಇದು ಪ್ರತ್ಯಕ್ಷವಾಗಿದೆ. ತಂದೆಯಂತೂ ತಿಳಿಸಿದ್ದಾರೆ, ಏನೆಲ್ಲವೂ ಇದೆಯೋ ಅದರಿಂದ ಹೋಗಿ ಸೇವಾ ಕೇಂದ್ರವನ್ನು ತೆರೆಯಿರಿ, ಅನ್ಯರ ಕಲ್ಯಾಣ ಮಾಡಿ. ನಾನು ಸಹ ಸೇವಾ ಕೇಂದ್ರ ತೆರೆಯುತ್ತೇನಲ್ಲವೇ? ಮಕ್ಕಳು ಕೊಟ್ಟಿರುವುದನ್ನು ಮಕ್ಕಳಿಗೇ ಸಹಯೋಗ ನೀಡುತ್ತೇನೆ. ನಾನೇನು ನನ್ನ ಜೊತೆಯಲ್ಲಿ ಹಣ ತೆಗೆದುಕೊಂಡು ಬರೋದಿಲ್ಲ. ನಾನು ಬಂದು ಇವರಲ್ಲಿ ಪ್ರವೇಶ ಮಾಡ್ತೇನೆ, ಇವರ ಮೂಲಕ ಕರ್ತವ್ಯ ಮಾಡಿಸ್ತೇನೆ. ನಾನಂತೂ ಸ್ವರ್ಗದಲ್ಲಿ ಬರಬೇಕಾಗಿಲ್ಲ. ಇವೆಲ್ಲವೂ ನಿಮಗಾಗಿಯೇ. ನಾನು ಅಭೋಕ್ತನಾಗಿದ್ದೇನೆ, ಏನನ್ನೂ ತೆಗೆದುಕೊಳ್ಳೋದಿಲ್ಲ. ಅಥವಾ ನನ್ನ ಚರಣಗಳಿಗೆ ನಮಸ್ಕಾರ ಮಾಡಿ ಎಂದೂ ಸಹ ಹೇಳೋದಿಲ್ಲ. ನಾನು ನೀವು ಮಕ್ಕಳ ವಿಧೇಯ ಸೇವಕನಾಗಿದ್ದೇನೆ. ಇದನ್ನೂ ಸಹ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ತಂದೆಯೇ ನಿಮ್ಮ ಮಾತಾ ಪಿತಾ ಸರ್ವಸ್ವವೂ ಆಗಿದ್ದಾರೆ, ಆದರೆ ನಿರಾಕಾರನಾಗಿದ್ದಾರೆ. ನೀವು ಯಾವುದೇ ಗುರುಗಳಿಗೆ ಎಂದು ನೀವೇ ಮಾತಾಪಿತರೆಂದು ಹೇಳೋದಿಲ್ಲ. ಗುರುವಿಗೆ ಗುರು, ಶಿಕ್ಷಕರಿಗೆ ಶಿಕ್ಷಕರೆಂದು ಹೇಳ್ತೀರಿ, ಆದರೆ ಇವರಿಗೆ ಮಾತಾಪಿತರೆಂದು ಹೇಳ್ತೀರಿ. ತಂದೆ ತಿಳಿಸ್ತಾರೆ, ನಾನು ಕಲ್ಪಕಲ್ಪವೂ ಒಂದೇ ಬಾರಿ ಬರ್ತೇನೆ. ನೀವೇ ಹನ್ನೆರಡು ತಿಂಗಳಿನ ನಂತರ ಜಯಂತಿಯನ್ನಾಚರಿಸ್ತೀರಿ. ಆದರೆ ಶಿವತಂದೆ ಯಾವಾಗ ಬಂದರು, ಏನು ಮಾಡಿದರೆಂಬು ಎಂಬುದು ಯಾರಿಗೂ ತಿಳಿದಿಲ್ಲ. ಬ್ರಹ್ಮ ವಿಷ್ಣು ಶಂಕರನ ಕರ್ತವ್ಯವೂ ತಿಳಿದಿಲ್ಲ. ಏಕೆಂದರೆ ಮೇಲೆ ಶಿವನ ಚಿತ್ರ ಹಾರಿಸಿದ್ದಾರೆ. ಇಲ್ಲವಾದರೆ ಶಿವತಂದೆ ಮಾಡಿ ಮಾಡಿಸುವವರಾಗಿದ್ದಾರೆ. ಬ್ರಹ್ಮಾರವರ ಮೂಲಕ ಮಾಡಿಸ್ತಾರೆ. ಹೇಗೆ ಬಂದು ಪ್ರವೇಶವಾಗಿ ಮತ್ತು ಮಾಡಿ ತೋರಿಸುತ್ತಾರೆಂಬುದನ್ನು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಅಂದರೆ ನೀವು ಸಹ ಹೀಗೆ ಮಾಡಿ ಎಂದು ಹೇಳ್ತಾರೆ. ಮೊದಲನೆಯದಾಗಿ ಚೆನ್ನಾಗಿ ಓದಿ, ತಂದೆಯ ನೆನಪು ಮಾಡಿ, ದೈವಿ ಗುಣಗಳನ್ನು ಧಾರಣೆ ಮಾಡಿ. ಹೇಗೆ ಇವರ ಆತ್ಮ ಹೇಳ್ತದೆ, ನಾನು ತಂದೆಯ ನೆನಪು ಮಾಡ್ತೇನೆ, ಹಾಗೂ ಬಾಬಾರವರೂ ಸಹ ಹೇಗೆ ಜೊತೆಯಲ್ಲಿದ್ದಾರೆ. ನಾವು ಹೊಸ ಪ್ರಪಂಚದ ಮಾಲೀಕರಾಗುವವರಿದ್ದೇವೆಂದು ನಿಮ್ಮ ಬುದ್ಧಿಯಲ್ಲಿದೆ. ಅಂದ ಮೇಲೆ ಚಲನ ವಲನ, ಆಹಾರ ಪಾನೀಯ ಇತ್ಯಾದಿ ಎಲ್ಲವೂ ಬದಲಾಗಬೇಕಾಗಿದೆ. ವಿಕಾರಗಳನ್ನು ಬಿಡಬೇಕಾಗಿದೆ. ಸುಧಾರಣೆಯಾಗಬೇಕಲ್ಲವೇ? ಹೇಗೇಗೆ ಸುಧಾರಣೆಯಾಗುತ್ತೀರೋ ಮತ್ತೆ ಶರೀರವನ್ನು ಬಿಡುತ್ತೀರೆಂದರೆ ಶ್ರೇಷ್ಠ ಕುಲದಲ್ಲಿ ಜನ್ಮ ಪಡಿತೀರಿ, ನಂಬರ್ ವಾರ್ ಕುಲದವರಾಗ್ತೀರಿ. ಇಲ್ಲಿಯೂ ಸಹ ಅನೇಕರು ಒಳ್ಳೊಳ್ಳೆಯ ಕುಲದವರಿರ್ತಾರೆ. ನಾಲ್ಕೈದು ಮಂದಿ ಸಹೋದರರು ಪರಸ್ಪರ ಒಟ್ಟಿಗೆ ಇರ್ತಾರೆ. ಆದರೂ ಸಹ ಯಾವುದೇ ಜಗಳ ಕಲಹವಿರೋದಿಲ್ಲ.
ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ನಾವು ಅಮರಲೋಕದಲ್ಲಿ ಹೋಗ್ತೇವೆ. ಎಲ್ಲಿ ಕಾಲ ಕಬಳಿಸುವುದಿಲ್ಲ, ಭಯದ ಯಾವುದೇ ಮಾತಿಲ್ಲ. ಇಲ್ಲಂತೂ ದಿನಪ್ರತಿದಿನ ಭಯ ಹೆಚ್ಚಾಗುತ್ತಾ ಹೋಗ್ತದೆ, ಹೊರಗೆ ಬರೋದಕ್ಕೆ ಸಾಧ್ಯವಾಗುವುದಿಲ್ಲ. ಇದು ಸಹ ತಿಳಿದಿದೆ. ಈ ವಿದ್ಯೆಯನ್ನು ಕೋಟಿಯಲ್ಲಿ ಕೆಲವರೇ ಓದ್ತಾರೆ, ಕೆಲವರು ಬಹಳ ಚೆನ್ನಾಗಿ ತಿಳಿದುಕೊಳ್ತಾರೆ ಮತ್ತು ಈ ಜ್ಞಾನ ಬಹಳ ಚೆನ್ನಾಗಿದೆ ಎಂಬುದನ್ನು ಬರೀತಾರೆ. ಇಂತಹ ಮಕ್ಕಳು ಸಹ ಅವಶ್ಯವಾಗಿ ಬರ್ತಾರೆ. ರಾಜಧಾನಿ ಸ್ಥಾಪನೆಯಾಗಬೇಕಲ್ಲವೇ? ಇನ್ನು ಸ್ವಲ್ಪ ಸಮಯವೇ ಉಳಿದಿದೆ. ಯಾರು ತಂದೆಯ ನೆನಪಿನ ಯಾತ್ರೆಯಲ್ಲಿ ತೀಕ್ಷ್ಣವಾಗಿ ಮುಂದೆ ಹೋಗುವವರಿದ್ದಾರೆಯೋ ಅಂತಹ ಪುರುಷಾರ್ಥಿ ಮಕ್ಕಳನ್ನು ಬಹಳ ಬಹಳ ಮಹಿಮೆ ಮಾಡ್ತಾರೆ. ಮುಖ್ಯವಾದದ್ದು ನೆನಪಿನ ಮಾತಾಗಿದೆ. ಇದರಿಂದ ಹಳೆಯ ಲೆಕ್ಕಾಚಾರಗಳು ಸಮಾಪ್ತಿಯಾಗ್ತದೆ. ಬಾಬಾ, ನಾನು ನಿತ್ಯವೂ ಇಷ್ಟು ಗಂಟೆಗಳ ಕಾಲ ನೆನಪು ಮಾಡುತ್ತೇನೆಂದು ಕೆಲವು ಮಕ್ಕಳು ಬರೆದು ಕಳಿಸ್ತಾರೆ. ಇವರು ಬಹಳ ಒಳ್ಳೆಯ ಪುರುಷಾರ್ಥಿ ಎಂದು ತಂದೆಯೂ ತಿಳಿತಾರೆ. ಪುರುಷಾರ್ಥವನ್ನಂತೂ ಮಾಡಬೇಕಲ್ಲವೇ? ಆದ್ದರಿಂದ ತಂದೆ ತಿಳಿಸ್ತಾರೆ, ಪರಸ್ಪರ ಎಂದು ಜಗಳವಾಡುವ ಜಗಳ ಮಾಡಬಾರದು. ಇದು ಪ್ರಾಣಿಗಳ ಕೆಲಸವಾಗಿದೆ. ಹೊಡೆದಾಡುವುದು, ಜಗಳವಾಡುವುದು ದೇಹಾಭಿಮಾನವಾಗಿದೆ. ಇದರಿಂದ ತಂದೆಯ ಹೆಸರನ್ನು ಕೆಡಿಸ್ತೀರಿ. ಸದ್ಗುರುವಿನ ನಿಂದಕರು ಪದವಿಯನ್ನು ಪಡೆಯುವುದಿಲ್ಲವೆಂದು ಈ ತಂದೆಗಾಗಿಯೇ ಹೇಳಲಾಗ್ತದೆ. ಇದನ್ನು ಸಾಧುಗಳು ತಮಗಾಗಿಯೇ ಹೇಳಿಕೊಂಡಿದ್ದಾರೆ. ಇದರಿಂದ ಮಾತೆಯರು ಸಾಧುಗಳಿಂದ ನಮಗೆ ಯಾವುದೇ ಶಾಪ ಸಿಗ ಸಿಗದಿರಲೆಂದು ಅವರು ಬಹಳ ಭಯಪಡ್ತಾರೆ. ಈಗ ನೀವು ತಿಳಿದುಕೊಂಡಿದ್ದೀರಿ, ನಾವು ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೇವೆ. ಸತ್ಯ ಸತ್ಯವಾದ ಅಮರ ಕಥೆ ಕೇಳುತ್ತಿದ್ದೇವೆ. ನಾವು ಶ್ರೀ ಲಕ್ಷ್ಮೀನಾರಾಯಣರ ಪದವಿಯನ್ನು ಪಡೆಯಲು ಈ ಪಾಠಶಾಲೆಗೆ ಬರುತ್ತೇವೆಂದು ಹೇಳ್ತೀರಿ. ಮತ್ತೆಲ್ಲಿಯೂ ಈ ರೀತಿ ಹೇಳೋದಿಲ್ಲ. ಈಗ ನಾವು ನಮ್ಮ ಮನೆಗೆ ಹೋಗ್ತೇವೆ. ಇದರಲ್ಲಿ ನೆನಪಿನ ಪುರುಷಾರ್ಥವೇ ಮುಖ್ಯವಾಗಿದೆ. ಅರ್ಧಕಲ್ಪ ನೆನಪು ಮಾಡಲಿಲ್ಲ, ಈಗ ಒಂದೇ ಜನ್ಮದಲ್ಲಿ ನೆನಪು ಮಾಡಬೇಕಾಗಿದೆ. ಇದು ಪರಿಶ್ರಮವಿದೆ. ತಂದೆಯ ನೆನಪು ಮಾಡಬೇಕು. ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ. ಯಾವುದೇ ಪಾಪಕರ್ಮ ಮಾಡಿದರೆ ನೂರರಷ್ಟು ಶಿಕ್ಷೆ ಆಗ್ತದೆ. ಆದ್ದರಿಂದ ಪುರುಷಾರ್ಥ ಮಾಡಬೇಕು. ತಮ್ಮ ಉನ್ನತಿ ಮಾಡಿಕೊಳ್ಳಬೇಕಾಗಿದೆ. ಆತ್ಮವೇ ಈ ಶರೀರದ ಮೂಲಕ ಓದಿ ವಕೀಲ ಅಥವಾ ವೈದ್ಯನಾಗುತ್ತದೆ ಅಲ್ಲವೇ? ಈ ಲಕ್ಷ್ಮೀನಾರಾಯಣರ ಪದವಿ ಬಹಳ ಶ್ರೇಷ್ಠವಾಗಿದೆ. ಮುಂದೆ ಹೋದಂತೆ ಬಹಳಷ್ಟು ಸಾಕ್ಷಾತ್ಕಾರವಾಗ್ತದೆ. ನೀವು ಸರ್ವೋತ್ತಮ ಬ್ರಾಹ್ಮಣ ಕುಲಭೂಷಣರು, ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಿ. ಕಲ್ಪದ ಹಿಂದೆಯೂ ಸಹ ಈ ಜ್ಞಾನ ನಿಮಗೆ ತಿಳಿಸಿದ್ದೇನೆ. ಈಗ ಪುನಃ ತಿಳಿಸ್ತೇನೆ. ನೀವಿದನ್ನು ಕೇಳಿ ಪದವಿ ಪಡಿತೀರಿ. ನಂತರ ಈ ಜ್ಞಾನ ಪ್ರಾಯಲೋಪವಾಗ್ತದೆ. ಬಾಕಿ ಈ ಶಾಸ್ತ್ರಗಳೆಲ್ಲವೂ ಭಕ್ತಿ ಮಾರ್ಗದ್ದಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಒಳಗೆ ತಮ್ಮ ಪರಿಶೀಲನೆ ಮಾಡಿಕೊಳ್ಳಬೇಕು. ನಾವೆಷ್ಟು ಸಮಯ ತಂದೆಯ ನೆನಪಿನಲ್ಲಿರ್ತೇವೆ? ಎಲ್ಲಿಯವರೆಗೆ ದೈವಿ ಗುಣಗಳನ್ನು ಧಾರಣೆ ಮಾಡಿದ್ದೇವೆ? ನನ್ನಲ್ಲಿ ಯಾವುದೇ ಅವಗುಣವಿಲ್ಲವೇ? ನಮ್ಮ ಆಹಾರ ಪಾನೀಯ ಚಲನ ವಲನೆಯು ಘನತೆಯಿಂದ ಇದೆಯೇ? ವ್ಯರ್ಥ ಮಾತುಗಳನ್ನು ಮಾತನಾಡುವುದಿಲ್ಲವೇ? ಸುಳ್ಳು ಹೇಳುವುದಿಲ್ಲವೇ? ನೆನಪಿನ ಚಾರ್ಟನ್ನು ಹೆಚ್ಚಿಸಿಕೊಳ್ಳಲು ಈ ಅಭ್ಯಾಸ ಮಾಡಬೇಕಾಗಿದೆ. ನಾವೆಲ್ಲ ಆತ್ಮಗಳು ಸಹೋದರ ಸಹೋದರರಾಗಿದ್ದೇವೆ. ದೇಹಾಭಿಮಾನದಿಂದ ದೂರವಿರಬೇಕಾಗಿದೆ. ತಮ್ಮ ಏಕರಸ ಸ್ಥಿತಿಯನ್ನು ಮಾಡಿಕೊಳ್ಳಬೇಕಾಗಿದೆ. ಇದಕ್ಕಾಗಿ ಸಮಯ ಕೊಡಬೇಕು. ವರದಾನ: ಐದು ತತ್ವ ಮತ್ತು ಐದು ವಿಕಾರಗಳನ್ನು ತಮ್ಮ ಸೇವಾಧಾರಿಯನ್ನಾಗಿ ಮಾಡಿಕೊಳ್ಳುವಂತಹ ಮಾಯಾಜೀತ್ ಸ್ವರಾಜ್ಯ ಅಧಿಕಾರಿ ಭವ. ಹೇಗೆ ಸತ್ಯಯುಗದಲ್ಲಿ ವಿಶ್ವ ಮಹಾರಾಜ ಮತ್ತು ವಿಶ್ವ ಮಹಾರಾಣಿಯರ ಡ್ರೆಸ್ಸನ್ನು ಹಿಂದೆ ದಾಸದಾಸಿಯರು ಎತ್ತಿ ಹಿಡಿಯುತ್ತಾರೆ, ಅದೇ ರೀತಿ ಸಂಗಮಯುಗದಲ್ಲಿ ನೀವು ಮಕ್ಕಳು ಯಾವಾಗ ಮಾಯಾಜೀತ್ ಸ್ವರಾಜ್ಯಾಧಿಕಾರಿಯಾಗಿ ಟೈಟಲ್ಸ್ ರೂಪಿ ಡ್ರೆಸ್ನಿಂದ ಶೃಂಗರಿಸಲ್ಪಡುವಿರಿ, ಆಗ ಈ ಐದು ತತ್ವಗಳು ಮತ್ತು ಐದು ವಿಕಾರಗಳು ನಿಮ್ಮ ಡ್ರೆಸ್ ಅನ್ನು ಹಿಂದೆಯಿಂದ ಎತ್ತಿ ಹಿಡಿಯುತ್ತವೆ, ಅರ್ಥಾತ್ ಅಧೀನರಾಗಿ ನಡೀತವೆ. ಇದಕ್ಕಾಗಿ ದೃಢ ಸಂಕಲ್ಪ ರೂಪಿ ಬೆಲ್ಟ್ನಿಂದ ಟೈಟಲ್ಸ್ ರೂಪಿ ಡ್ರೆಸ್ ಅನ್ನು ಟೈಟ್ ಮಾಡಿಕೊಳ್ಳಿ. ಭಿನ್ನ ಭಿನ್ನ ಡ್ರೆಸ್ ಮತ್ತು ಶೃಂಗಾರದ ಸೆಟ್ನಿಂದ ಶೃಂಗರಿಸಿಕೊಂಡು ತಂದೆಯ ಜೊತೆ ಇದ್ದಲ್ಲಿ ಈ ವಿಕಾರ ಮತ್ತು ತತ್ವಗಳು ಪರಿವರ್ತನೆಯಾಗಿ ಸಹಯೋಗಿ ಸೇವಾಧಾರಿಯಾಗುವವು. ಸುವಾಕ್ಯ: ಯಾವ ಗುಣ ಮತ್ತು ಶಕ್ತಿಗಳ ವರ್ಣನೆ ಮಾಡುವಿರಿ ಅದರ ಅನುಭವದಲ್ಲಿ ಮುಳುಗಿ ಹೋಗಿ. ಅನುಭವವೇ ಎಲ್ಲದಕ್ಕಿಂತ ದೊಡ್ಡ ಅಥಾರಿಟಿಯಾಗಿದೆ. ಅವ್ಯಕ್ತ ಸೂಚನೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಯಾಗಿರಿ. ಸ್ವಯಂ ಅನ್ನು ತಂದೆಯ ಜೊತೆ ಕಂಬೈನ್ಡ್ ಎಂದು ತಿಳಿದುಕೊಳ್ಳೋದರಿಂದ ವಿನಾಶಿ ಜೊತೆಗಾರರನ್ನಾಗಿ ಮಾಡಿಕೊಳ್ಳುವ ಸಂಕಲ್ಪ ಸಮಾಪ್ತಿಯಾಗ್ತದೆ. ಏಕೆಂದರೆ ಸರ್ವಶಕ್ತಿವಂತ ಜೊತೆಗಾರರಾಗಿದ್ದಾರೆ. ಹೇಗೆ ಸೂರ್ಯನ ಮುಂದೆ ಅಂಧಕಾರವೂ ನಿಲ್ಲಲು ಸಾಧ್ಯವಿಲ್ಲ, ಹಾಗೆಯೇ ಸರ್ವಶಕ್ತಿವಂತನ ಮುಂದೆ ಮಾಯೆ ಯಾವುದೇ ವ್ಯರ್ಥ ಸಂಕಲ್ಪಗಳು ಮಾಯೆಯ ಯಾವುದೇ ವ್ಯರ್ಥ ಸಂಕಲ್ಪಗಳು ನಿಲ್ಲಲು ಸಾಧ್ಯವಿಲ್ಲ. ಯಾರೇ ಶತ್ರು ಆಕ್ರಮಣ ಮಾಡುವ ಮೊದಲು ಒಂಟಿಯನ್ನಾಗಿ ಮಾಡ್ತಾನೆ. ಅದಕ್ಕೆ ಎಂದೂ ಒಂಟಿಯಾಗಬೇಡಿ.
ಇಂದಿನ ಮುರಳಿಯ ಪ್ರಶ್ನೋತ್ತರ: ಈಶ್ವರೀಯ ಸಂತಾನರೆಂದು ಕರೆಸಿಕೊಳ್ಳುವ ಮಕ್ಕಳ ಮುಖ್ಯ ಧಾರಣೆ ಏನಿರುವುದು? ಈಶ್ವರೀಯ ಸಂತಾನರು ಪರಸ್ಪರ ಬಹಳ ಕ್ಷೀರಖಂಡವಾಗಿರ್ತಾರೆ, ಎಂದೂ ಉಪ್ಪು ನೀರಾಗುವುದಿಲ್ಲ. ಯಾರು ದೇಹಾಭಿಮಾನಿ ಮನುಷ್ಯರಿದ್ದಾರೆ ಅವರು ಉಲ್ಟಾ ಸುಲ್ಟಾ ಮಾತನಾಡ್ತಾರೆ, ಜಗಳ ಕಲಹ ಮಾಡ್ತಾರೆ. ನೀವು ಮಕ್ಕಳಲ್ಲಿ ಆ ಹವ್ಯಾಸವಿರಲು ಸಾಧ್ಯವಿಲ್ಲ. ಇಲ್ಲಿ ನೀವು ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ, ಕರ್ಮಾತೀತ ಸ್ಥಿತಿಯನ್ನು ಪಡೆಯಬೇಕಾಗಿದೆ. ಒಳ್ಳೆಯದು. ಓಂ ಶಾಂತಿ.